ಸ್ವಾಮಿಯೇ.
ಸ್ವಾಮಿ ಶರಣಂ. ನಾವುಗಳು ನಮ್ಮ ಸಂಪ್ರದಾಯವನ್ನ, ನಮ್ಮ ಆಚಾರ ವಿಚಾರವನ್ನ ಉಳಿಸುವ ಕಾರ್ಯದಲ್ಲಿ ನಾವೇ ಈಡಾಗಬೇಕು. ಏನಪ್ಪಾ ಅಂದ್ರೆ ವಿಚಾರ, ಈಗ ನಮ್ಮಲ್ಲಿ ತಂತ್ರಜ್ಞಾನ ದಿನದಿನಕ್ಕೆ ಬೆಳೀತಾ ಇದೆ. ಅದರಲ್ಲೂ ವಿಶ್ವವೇ ನಮ್ಮ ಅಂಗೈಯಲ್ಲಿರುವಂತಹ ಆ ಒಂದು ಮೊಬೈಲ್ ಮತ್ತು ಟೆಲಿಫೋನ್ ಆ ಒಂದು ಕಂಡುಹಿಡಿದಂತಹ ಆ ಒಂದು ಆವಿಷ್ಕಾರದಿಂದ ಎಲ್ಲವೂ ನಮಗೆ ಒಂದು ಬಹಳ ಅನುಕೂಲಕರವಾಗಿದೆ. ಆದರೆ ಟೆಲಿಫೋನ್ ಬಂದ ತಕ್ಷಣ ಅಥವಾ ಮೊಬೈಲ್ ಫೋನ್ ಬಂದ ತಕ್ಷಣ ನಾವು ಅವರನ್ನ, ನಮ್ಮ ಯಾರು ಕರೆ ಮಾಡಿರ್ತಾರೆ ಅವರಿಗೆ ಒಂದು ಏನು ಶುಭಾಶಯಗಳ ಅಥವಾ ಆ ಕರೆಯನ್ನು ಸ್ವೀಕರಿಸುವ ಮೊದಲು ಹಲೋ ಅಂತ ಹೇಳ್ತೀವಿ. ಇದು ಏತಕ್ಕಾಗಿ ಬಂತು ಎಂಬ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡಿದ್ರೆ, ಬಹುಪಾಲು ಏನ್ ತಿಳ್ಕೊಂಡಿದ್ದಾರೆ, ಯಾರು ಆ ಟೆಲಿಫೋನ್ ಕಂಡುಹಿಡಿದವರು ಅಲೆಕ್ಸಾಂಡರ್ ಗ್ರಹಂ ಬೆಲ್ ಅವರ ಆ ಒಂದು ಗೆಳತಿ, ಗರ್ಲ್ ಫ್ರೆಂಡ್ ಅವರ ಹೆಸರನ್ನ ಇಟ್ಟು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಕಾಲಕಾಲವಾಗಿ ಅವರು ಇಂಗ್ಲಿಷ್ನವರು ಅಂದ್ರೆ ಪಾಶ್ಚಿಮಾತ್ಯರು ಆ ಒಂದು ಶುಭಾಶಯ ಕೋರುವಂತೆ ಆ ಹಲೋ ಎಂಬ ಪದವನ್ನ ಬಳಸ್ತಾ ಇದ್ರು. ನಾವ್ ಯಾಕೆ ಬಳಸ್ಬೇಕು ಸ್ವಾಮಿ ಈ ಹಲೋ ಅನ್ನೋ ಪದವನ್ನ? ನಮ್ಮ ನಮ್ಮ ಮಾತೃದೇವೋಭವ ಅಂತ ಹೇಳಿ, ಪಿತೃದೇವೋಭವ ಎಂದು ಹೇಳಿ, ಅಥವಾ ಆಚಾರ್ಯ ದೇವೋಭವ ಅಂತ ಹೇಳಿ, ಅಥವಾ ತಮಗಿಷ್ಟವಾದ ದೈವದ ಆ ಒಂದು ನಾಮಗಳನ್ನ ಉಚ್ಚರಿಸಿ ಆ ದೇವರ ಒಂದು ನಾಮವನ್ನ ಅವರಿಗೆ ಕೇಳಿಸಿ, ಹಲೋ ಅನ್ನೋ ಬದಲು ಜೈ ಶ್ರೀರಾಮ್ ಅಂತ ಹೇಳಿ, ಅಥವಾ ತಮ್ಮ ಆ ಸ್ವಾಮಿ ಅಯ್ಯಪ್ಪನ ಹೆಸರನ್ನ ಸ್ವಾಮಿ ಶರಣಂ ಅಥವಾ ಚಾಮುಂಡೇಶ್ವರಿ, ಜೈ ದುರ್ಗಾ, ವನದುರ್ಗಾ, ಹರೇ ರಾಮ್, ಏನ್ ಬೇಕಾದ್ರೂ ಹೇಳೋಣ. ಎಲ್ಲವನ್ನ ನಮ್ಮ ಸಂಪ್ರದಾಯವನ್ನ ಉಳಿಸೋಣ. ಈ ಹಲೋ ಎಂಬ ಪದ್ಧತಿಯನ್ನ ಬದಲಾಯಿಸಿ ನಮ್ಮ ಸನಾತನ ಹಿಂದೂ ಸಂಪ್ರದಾಯವನ್ನ ಉಳಿಸುವತ್ತ ಮತ್ತು ನಮ್ಮ ಭಾರತದ ಅದರಲ್ಲೂ ವಿಶೇಷವಾದ ನಮ್ಮ ಸಂಸ್ಕೃತಿಯನ್ನ ಎಲ್ಲೆಡೆ ಪಸರಿಸಬೇಕಾಗಿದ್ದರಿಂದ ಇನ್ನು ಮುಂದೆ ತಾವುಗಳು ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಬೇಕು. ದೂರವಾಣಿ ಕರೆ ಬಂದಾಗ ಹಲೋ ಎನ್ನುವ ಬದಲು ಸ್ವಾಮಿ ಶರಣಂ ಅಥವಾ ನೀವು ಈಗಾಗಲೇ ತಿಳಿಸಿದಂತೆ ನಿಮಗಿಷ್ಟವಾದ ದೇವರು ಅಥವಾ ನಿಮ್ಮ ಗುರುಗಳ ಆ ಒಂದು ಪ್ರೀತಿಪಾತ್ರವಾಗಿ ಗುರುದೇವೋಭವ, ಆಚಾರ್ಯ ದೇವೋಭವ, ತಾಯಿ ಮೇಲೆ ಮಮತೆ ಇದ್ರೆ ಮಾತೃದೇವೋಭವ, ಪಿತೃದೇವೋಭವ, ಇದನ್ನೆಲ್ಲ ಉಚ್ಚರಿಸ್ತಾ ಇದ್ರೆ ನಮ್ಮ ಸಂಸ್ಕಾರ ಬೆಳೆಯುತ್ತೆ. ಮತ್ತೆ ಎಲ್ಲರಿಗೂ ಕೂಡ ನಮ್ಮ ಸಂಸ್ಕಾರದಂತಹ ಮತ್ತೊಂದು ಮಹೋನ್ನತವಾದ ಸಂಸ್ಕಾರ ಬೇರೊಂದಿಲ್ಲ. ಆ ಸಂಸ್ಕಾರವನ್ನ ನಮ್ಮ ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವಂತಹ ಮಹೋನ್ನತವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಪಾಶ್ಚಿಮಾತ್ಯರ ಅನುಕರಣೆ ನಮಗೆ ಬೇಕಿಲ್ಲ. ಇಷ್ಟು ದಿನ ನಾವು ಅನುಕರಣೆ ಮಾಡಿಬಿಟ್ಟಿದ್ದೀವಿ, ಗೊತ್ತಿದ್ದೋ ಗೊತ್ತಿಲ್ಲದೋ. ಇನ್ನು ಮುಂದೆ ನಾವು ಬದಲಾವಣೆ ಮಾಡೋಣ ಸ್ವಾಮಿ. ಈ ಬದಲಾವಣೆಯಿಂದ ನಮಗೆ ಎಷ್ಟು ಮನಸ್ಸಿಗೆ ಆನಂದ ಆಗುತ್ತೆ ಅನ್ನೋದನ್ನ ಅನುಭವಿಸಿದವರಿಗೆ ಗೊತ್ತು. ನನಗೆ ಯಾರೇ ದೂರವಾಣಿ ಕರೆ ಮಾಡಿದ್ರು ನಾನು ಸ್ವಾಮಿ ಶರಣಂ ಎಂಬ ಉತ್ತರವನ್ನೇ ನೀಡ್ತೇನೆ ಹೊರತು ಇನ್ಯಾವುದೂ ಇಲ್ಲ. ಆ ಸ್ವಾಮಿ ಶರಣಂ ಎಂದಾಗ ಆ ಶರಣಘೋಷ ಆ ಭಗವಂತನಿಗೆ ಒಂದು ನಾವು ನಮ್ಮ ಅನುಕ್ಷಣವೂ ಕೂಡ ಆ ಭಗವಂತನ ನೆನೆಸ್ಕೊಳ್ಳುವಂತಹ ಒಂದು ತೃಪ್ತಿ ನಮಗೆ ಬರುತ್ತೆ. ಹಿ ಹಲೋ ಎಂಬ ಒಂದು ಪಾಶ್ಚಿಮಾತ್ಯರ ಆ ಒಂದು ಅನುಕರಣೆಯ ಬುದ್ಧಿ ನಮಗೆ ಕೈ ಬಿಡೋಣ. ಈ ಒಂದು ನಮ್ಮ ಸಂಸ್ಕೃತಿಯ, ನಮ್ಮ ಸನಾತನ ಸಂಪ್ರದಾಯದ ಆ ಒಂದು ಆಚಾರ ವಿಚರಣೆಯನ್ನ ನಾವು ಟೆಲಿಫೋನ್ ಅಥವಾ ಮೊಬೈಲ್ ಫೋನ್ ಆ ಒಂದು ಸ್ವೀಕರಿಸುವ ಕರೆಯಲ್ಲಿ ಬಳಸೋಣ ಎಂಬ ಒಂದು ಮನವಿ. ಇದು ತಮಗೆ ಇಷ್ಟವಾದಲ್ಲಿ ಈ ಒಂದು ವಿಡಿಯೋವನ್ನ ಅತಿ ಹೆಚ್ಚಾಗಿ ಶೇರ್ ಮಾಡಿ, ಜೊತೆಗೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಪೇಜನ್ನು ಫಾಲೋ ಮಾಡಿ ಮತ್ತು ಅತಿ ಮುಖ್ಯವಾಗಿ ತಮಗನಿಸಿದ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎನಗಿಂತ ಕಿರಿಯವರು ಯಾರೂ ಇಲ್ಲ. ದೂರವಾಣಿ ಕರೆ ಬಂದಾಗ ಸ್ವಾಮಿ ಶರಣಂ ಅಥವಾ ತಮಗಿಷ್ಟವಾದ ದೇವರ ಅಥವಾ ತಮ್ಮ ತಾಯಿ ತಂದೆಯರ ಮತ್ತು ತಮ್ಮ ಭಾತೃತ್ವದ ಆ ಒಂದು ಸಂದೇಶವನ್ನು ಎಲ್ಲ ಕಡೆ ಹಂಚೋಣ. ಸ್ವಾಮಿ ಶರಣಂ.